ನಾನು ರಚನಾ ಮೆಹ್ತಾ ಮತ್ತು ಸ್ವಪ್ನಿಲ್ ಮೆಹ್ತಾ, Director of Galaxy International Abacus. ಇದು ಇಡೀ ಭಾರತ ದೇಶ ಸಲುವಾಗಿ ಇದು ಗ್ಯಾಲಕ್ಸಿ ಇಂಟರ್ನ್ಯಾಷನಲ್ ಅಬ್ಯಾಕಸ್ ಅಂತ ಹೆಸರದ. ಬಟ್ ಇಲ್ಲಿ ಗುಲ್ಬರ್ಗ ಒಳಗ ಸುಮಾರು ಎರಡ್ ಸಾವಿರ ಮೂರು ಟೂ ತೌಸಂಡ್ ತ್ರೀ ಹಿಡ್ಕೊಂಡು ಇದ್ರ ಇಲ್ಲಿ ಲೋಕಲಿ ಇದ್ರದ್ದು ಮೆಹ್ತಾ ಅಬ್ಯಾಕಸ್ ಆ ಇಟ್ಲೆ ಎಲ್ಲ ಜನ ಎಲ್ಲ ಆ, ಇದು ಐಡೆಂಟಿಫೈ ಮಾಡ್ತಾರ. ಸೊ ಮೆಂಟಲ್ ಮ್ಯಾಥ್ಸ್ ಇದು ಹುಡುಗರ ಏಜ್ ಫೋರ್ ಟು ಫೋರ್ಟೀನ್ ಒಳಗ ತುಂಬಾ ಇದ್ರದ್ದು ಬೆನ್ ಮಹತ್ವ ಇರ್ತದ. ಇದ್ರಲ್ಲಿ ಅವ್ರದ್ದು logical, analytical thinking, skill development program. So ಇದು ನಾವು ಒಂದು ಪ್ಲಾಟ್ಫಾರ್ಮ್ ಕೊಟ್ಟರೆ ಹುಡುಗರ್ದು ಸ್ಪೀಡ್, ಅಕ್ಯುರಸಿ, ಈ ಏಜ್ ಒಳಗೆ ಏನೇನ್ ಸ್ಕಿಲ್ ಡೆವಲಪ್ ಮಾಡೋದು ಅದು ಸಾಧ್ಯ ಆಗ್ತದ. ಸೊ ನಾವು ಎರಡ್ ಎರಡ್ ಸಾವಿರ ಮೂರ್ದಾಗ ಮೆಹ್ತಾ ಪರಿ ಒಳಗ ನಮ್ದು ಇದಾಯ್ತು. ಅವ್ರ ಎಲ್ಲಾರು ಅಂದ್ರೆ ನಿಮ್ಗೆ ಏನ್ ಕರಿಯರ್ ಮಾಡೋದು, ಅದು ಇಡೀ ಗುಲ್ಬರ್ಗ ಒಳಗ ಮಾಡೋದು. ಸೊ ಆಗಿಂದು ನವ್ರ ಮ್ಯಾಥ್ಸ್ ಇಂಟ್ರೆಸ್ಟು ಮತ್ತೆ ನಂದು ಒಂದು ಲಾಜಿಕಲ್ ಸ್ಕಿಲ್ ಚಲೋ ಇತ್ತು. ಆ ಇತ್ರಲೆ ನಾ ಅಬ್ಯಾಕಸ್ದು ಸೆಂಟರ್ ಶುರು ಮಾಡ್ನು. ಸೊ ಪ್ರತಿ ವರ್ಷ ಪ್ರತಿ ಒಂದು ಹುಡುಗರು ಕಾಂಪಿಟಿಷನ್ ಸ್ಪರ್ಧೆ ಒಳಗ ಭಾಗಿಸುತ್ತ ನಾವು ಇದು ಒಂದು district level, national level, state level ಇದು ಪ್ಲಾಟ್ಫಾರ್ಮ್ ಕೊಡ್ತಾವ. ಅಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಹುಡುಗರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರು. ಮತ್ತೆ ಇಂಟರ್ನ್ಯಾಷನಲ್ಗೂ ಹುಡುಗರಿಗೂ ಯಾರಿಗೆ ಫೈನಾನ್ಷಿಯಲಿ ಪೊಸಿಷನ್ ಸಾಧ್ಯ ಅದ, ಮತ್ತೆ ಹುಡುಗರಿಗೆ ಟ್ಯಾಲೆಂಟ್ ಅದ, ಒಂದು ಟೂರುನಿ ಚೆನ್ನಾಗಿ ಪ್ರತಿ ಒಂದು ಬ್ಯಾರೆ ಟೂರ್ ಕಂಪನಿ ಇಷ್ಟು ಇದ್ರಕ್ಕಿಂತ ಜಾಸ್ತಿ ಇದು ಮಾಡ್ತಾರ. ಬಟ್ ನಾವು the best tour ಇದು ನವ್ರ ಅಸೋಸಿಯೇಟ್ ಆಗಿ ಹುಡುಗರು ಲೋ ಪ್ರೈಸ್ ಒಳಗ ತುಂಬಾ ಚೆನ್ನಾಗಿ ನಾವು ಟೂರುನೇ ಅರೇಂಜ್ ಮಾಡುದು ಹುಡುಗರಿಗೆ, ಪೇರೆಂಟ್ಸ್ಗೂ. ಸೊ ಈ ಹಾಲಿಡೇಸ್ ಒಳಗ ಅವ್ರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ಲಾಟ್ಫಾರ್ಮುನಿ ಒಂದು ಅವ್ರದ್ದು ಟ್ಯಾಲೆಂಟ್ ಡಿಸ್ಪ್ಲೇ ಮಾಡೋದು ಅವಕಾಶ ಬಂತು ಇದು ಇಂಟರ್ನ್ಯಾಷನಲ್ ಕಾಂಪಿಟಿಷನ್ಲಿ. ಮತ್ತೆ ಸುಮಾರು ಒಂದು ಹತ್ತು ಕಂಟ್ರಿ ಜೊತೆ ಅವ್ರದ್ದು ಒಂದು ಯಾವ ರೀತಿಲಿ ಅವ್ರದ್ದು ಕಲ್ಚರ್, ನಮ್ದು ಕಲ್ಚರ್, ಅವ್ರದ್ದು ಟ್ಯಾಲೆಂಟ್, ಇವ್ರದ್ದು ಟ್ಯಾಲೆಂಟ್, ಎಜುಕೇಶನ್ ಏನೇನ್ ಪದ್ಧತಿ ಅದು ಎಲ್ಲ ಎಕ್ಸ್ಚೇಂಜ್ ಆಯ್ತು ಅದು ಐಡಿಯಾಗಳು. ಮತ್ತೆ ಹುಡುಗರು ಎಲ್ಲ ಕಾನ್ಫಿಡೆಂಟ್ಲಿ ಅಲ್ಲಿ ಹೋಗಿ ತಮ್ಮ ಇಂಡಿಯಾ ದೇಶಕ್ಕೆ, ಭಾರತ ದೇಶಕ್ಕೆ ಈ ತರ ಪ್ರೆಸೆಂಟ್ ಮಾಡಿರು. ಅದು ರಿಷಿಕತ್ ಒಂದು ಹುಡುಗ, ಮೂರ್ ಹುಡುಗರು ನಮ್ದು ಇಂಡಿಯಾಗ ಭಾರತ್ ಧ್ವಜ ತಗೊಂಡು ಅವ್ರೆಲ್ಲಾ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಅವಾಗ ತುಂಬಾ ನಮ್ಗೆ ಪ್ರೈಡ್ ಫೀಲ್ ಆಯ್ತು. ಆಮೇಲೆ ನಮ್ದು ಹುಡುಗರು ಒಂದು ವಂದೇ ಭಾರತ್ ಡಾನ್ಸ್ ಮಾಡಿದ್ರು, ಎಲ್ಲ ಭಾರತ ದೇಶದ ಫ್ಲಾಗ್ ತಗೊಂಡು. ಸೊ ಅವಾಗ ನಮ್ಗೆ ಅನ್ಸ್ತದ ನಮ್ದು ಭಾರತ್ ದೇಶ ಎಷ್ಟು ಯುನೈಟೆಡ್ ಅದ, ಎಲ್ಲಾರು ಎಷ್ಟು ತಮ್ಗ ಹೊರಗಡೆ ಹೋದ್ರ ಭಾರತ ದೇಶದ ಅಭಿಮಾನ ಎಷ್ಟು ಅವ್ರಿಗೆ ಅದ, ಅದು ಎಲ್ಲ ಅಲ್ಲಿ ಹೋಗ್ಬೇಕಿನ್ ಒಂದು ನಮ್ದು ಯುನಿಟಿ ಗೊತ್ತಾಯ್ತು. ಮತ್ತೆ ಇಡೀ ಗುಲ್ ಕರ್ನಾಟಕದು, ಮಹಾರಾಷ್ಟ್ರ, ಗುಜರಾತ್ ಎಲ್ಲಾ ಜನ ಇಷ್ಟು ಮಿಕ್ಸ್ ಆಗಿ ತಮ್ದು ಇಂಡಿಯಾನು ಗ್ಲೋಬಲಿ ಒಂದು ಯುನೈಟೆಡ್ ತೋರಿಸಿ ಎಲ್ಲಾರು ನವರು ಸಕ್ಸಸ್ ಆಗಿ ಪ್ರತಿ ಒಂದು ಟ್ವೆಂಟಿ ಟೂ ಹುಡುಗರು ಎಲ್ಲಾ ಪ್ರೈಸಸ್ ತಗೊಂಡು ಇಲ್ಲಿ ಬಂದಾರು. ಮತ್ತೆ ಈ ವರ್ಷ ಇನ್ನ ಒಂದು ನಮ್ದು ಹೈಯೆಸ್ಟ್ ಸಕ್ಸಸ್ ಅಂದ್ರ ಈ ಗುಲ್ಬರ್ಗಾ ಒಳಗ್ first time national level organise ಮಾಡಿ ಸುಮಾರು ಒಂದ್ ಸಾವಿರ ಮೂರ್ ನೂರ್ ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ದು. ಆ ಒಂದ್ ದಿನದಾಗ ಇದು ಇಷ್ಟು ಹುಡುಗರೆಲ್ಲ.
ಒಂದ್ ಸೈಡ್ ಮ್ಯಾಗ ಹುಡುಗರು ಚಾಂಪಿಯನ್ ಆಗ್ಯಾರು, ಟಾರ್ಗೆಟ್ ಅಚೀವ್ ಮಾಡ್ಯಾರು. So we set noble world record. So ಅದು ಒಂದು ದ- ಆ, ತುಂಬಾ ದೊಡ್ಡ ಸಕ್ಸೆಸ್ ನಮ್ಗೆ ಈ ವರ್ಷ ಸಿಕ್ಕೈತಿ. ಸೊ ಅದು ಎರಡು ಇದು success two thousand twenty five ಅದ. ಸೊ ನಮ್ಗೆ ತುಂಬಾ ಖುಷಿ ಆಗ್ತದ. ಇದು ಒಂದು ಪ್ರೈಡ್ ಹಾರ್ಟ್ ಮತ್ತೆ ಒಂದು ತುಂಬಾ ಹ್ಯಾಂಡ್ಸ್ ಫುಲ್ ಆಫ್ ಟ್ರಾಫೀಸ್. ಇದು ನೋಡಿ ನಮ್ಗೆ ತುಂಬಾ ಯಶ್. Thank you.
Bhagya. Firstly ರಚನಾ ಮ್ಯಾಮ್ಗೆ ಮತ್ತು ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆ, ಮತ್ತೆ ಸಿಂಗಾಪುರ್ ಟ್ರಿಪ್ ಆಗಲಿ, ಕಾಂಪಿಟೇಷನ್ ಆಗಲಿ ಬಹಳ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಎಲ್ಲ ಅವರು ಬರೋ ಸ್ಟೂಡೆಂಟ್ಸ್ ಪ್ರತಿಯೊಬ್ಬರಿಗೂ ಕಾನ್ಸಂಟ್ರೇಟ್ ಮಾಡಿ, ಪ್ರಿಪೇರ್ ಮಾಡಿ ಕರ್ಕೊಂಡು ಹೋಗಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಅವ್ರ ಸ್ಟೂಡೆಂಟ್ಸ್ ರೆಪ್ರೆಸೆಂಟ್ ಮಾಡಿ ಆ, ನಮ್ಮ ಮಕ್ಕಳ ಟ್ಯಾಲೆಂಟ್ ಹೊರಗೆ ಹಾಕೋಕೆ ಸಪೋರ್ಟ್ ಬಹಳ ಮಾಡಿದ್ದಾರೆ. So I thanks ma'am and Swapnil sir. ಮತ್ತೆ ನನ್ನ ಮಕ್ಕಳು ಅಬಾಕಸ್ ಸ್ಟಾರ್ಟ್ ಆದಾಗಿಂದ ಬಹಳ ಶಾರ್ಪ್ ಆಗಿದ್ದಾರೆ, ಕಾನ್ಸಂಟ್ರೇಷನ್ ಚೆನ್ನಾಗಾಗಿದೆ ಅಂಡ್ ಬಹಳ ಡೆಡಿಕೇಟೆಡ್ ಆಗಿ ಪ್ರಿಪೇರ್ ಆಗಿ ಕಾಂಪಿಟೇಷನ್ ನ ಗೆದ್ದು ಬಂದಿದ್ದಾರೆ. ಸೊ ಎಲ್ಲ ಮಕ್ಕಳಿಗೂ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ.
ಈ ಅಬಾಕಸ್ ಇಂದ ನನ್ನ ಮಗಳು ಆಕ್ಚುಲಿ ಫಸ್ಟ್ ಇಂದ ಶಾರ್ಪ್, ಬಟ್ ಇವಾಗ ಅಬಾಕಸ್ ಸ್ಟಾರ್ಟ್ ಆಗಿಂದ ತುಂಬಾ ಶಾರ್ಪ್ ಆಗಿದ್ದಾಳೆ. I like to thank Rachana ma'am and Swapnil sir. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಸೊ ನಿಮ್ಮ ಮಕ್ಕಳು ಚೆನ್ನಾಗಿ ಮ್ಯಾಥ್ಸ್ ಅಲ್ಲಿ ಇದು ಆಗ್ಬೇಕಂದ್ರೆ ನೀವು ಮ- ರಚನಾ ಮ್ಯಾಮ್ ಮತ್ತೆ ಸ್ವಪ್ನಿಲ್ ಸರ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಸೊ ಅವ್ರು ಬಹಳ ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ದಾರೆ. ಅಂಡ್ ಟ್ರಿಪ್ ವೈಸ್ ಹೇಳ್ಬೇಕಂದ್ರೆ, ಟ್ರಿಪ್ ವಾಸ್ ವೆರಿ ವಂಡರ್ಫುಲ್. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಅಬ್ರಾಡಿಗೆ ಹೋಗಿದ್ದು. ಸೊ ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದು ಸಕ್ಸಸ್ಫುಲ್ ಅಂಡ್ ಇಷ್ಟೊಂದು ಕಂಫರ್ಟೇಬಲ್ ಆಗಿರುತ್ತೆ ಅಂತ. ಅದೇ ಇದಕ್ಕೆಲ್ಲ ಶ್ರೇಯಸ್ಸು ಇವರಿಗೆ ಸಲ್ತದೆ. Thank you.
Three. My school name is Chandrakant Patil English Medium School. I had a lot of fun in Singapore and there was a lot of fun in there.